ಈಗ ಬಸರದಿ.
ಇವತ್ ನಾ ಬಸರದೀನಿ.
ಯಾರಿಗೆ?
ಆಗ ಅನ್ಕೊಂದಿಲ್ಲ.
ಅದ ಯಾರಿಗೆ?
ಯಾ ಶ್ರೀಶೈಲ್ ಮಾವ.
ಕಾಕ ಬೆಂಕಿ ಅವನಿ.
ಹೋಗ. ಅದ ಹೆಂಗ?
10 ವರ್ಷ ಪ್ರಯತ್ನ ಪಟ್ರು ಕೆಲಸ ಸಿಗ್ಲ, ಬರೀ 2 ತಾಸಿನಾಗ ಗದ್ಲ ಮಾಡಿಬಿಟ್ನು. ಹಾ, ಬರೇ ಕಣ್ಣಾಗ ಕಟ್ಟಿ ಕಟ್ಟಿದೆ ಅಲ್ಲ ಬ್ಯಾಂಕ್ ಕಾಕ ನೀ. ಈಗ ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ?
ಶ್ರೀಶೈಲಪ್ಪ ಕಾಕ.
ಸಿಗೋ ನೋಡಿಲ್ಲ ಅಂದ್ರೆ ನಿನ್ನ ನನ್ನ ಕೂಡ ತಗೊಂಡ್ಬಿಡ್ತ.
ಅನ್ಕೊಂದಿಲ್ಲ. ಮತ್ತಿಲ್ಲೇ ಇದು ಉಂಡಿ ಕರ್ಚಿಕಾಯಿ ಹೋಳ್ಗಿ ಇಟ್ಟೇ ಇಲ್ಲ.
ಈ ಕಾರ್ಯಕ್ರಮ ಮುಗಿದ ನಶಿನ್ಯಾಗ 5ಕ್ಕೆ ಬಾ, ಮುಂಜಾನೆ ಎಲ್ಲ ಇಲ್ಲಿ ಇರ್ತಾವು. ಉಂಡಿಯನ್ನು ಕರ್ಚಿಕಾಯಿಯನ್ನ ಚಲೋ ಚಲೋ ಕಾಳು ಪಲ್ಯನೂ ಇರುತ್ತ.
ಮತ್ತಡಿ ಬಸ್ರಿ ಮುಂದ ಸೀರೆ ಕಾಣಕ್ ಬಂದಾಗ ಏನೇನ್ ಇಡ್ತಾರೆ ಹೇಳ?
ನಾ ಯಾರಿಗ್ ಗೊತ್ತ?
ಹುಂಚೆ ಹಣ್ಣು, ಮಾವಿನ ಹಣ್ಣು ಎಲ್ಲ ಇರ್ಬೇಕು.
ಏ ಕಾಕ, ಬೈಕ್ ಐತಿ ತಂದ್ ಕೊಡು ಅಮರ. ನೀ ಏನದಿ? ಅವ ಏನಂತನ ಗೊತ್ತನ? ಏನು ಮಾಡೋದಿಲ್ಲ ಮುದ್ಯಾವ, ಚಿಗೋ ಬರ್ಲಿಲ್ಲ ಅಂದ್ರೆ ಅದನ್ನ ತಗೊಂಡು ಹಾಕಿದ್ದಿ ಹಿಂದ. ಮುಂದೆ ಚಿಗ ಹೋದಾಳ, ಹಿಂದೆ ತಗೊಂಡು ಹೋಗಕ್ ಕೆಲಸ ಆಗೋದಂತ. Thank you.
ಹಾ ಹಾ, ನಾ ಬಸರದೀನಿ.
ಈಗ ನೀ ಬಸುರದಿ. ಯಾರಿಗೆ? ಏ ಯಾರಿಗೋಣ? ನೀವ್ ಯಾವಾಗ ನೋಡಿದ್ರಿ? ಹಾ,
ಮತ್ ನಮ್ ತವ್ರ ಮನೇಲಿ ಬಂದಿರ್ತಾರಿ, ಈಗ ಹಾಡ್ಬೇಡ.
ಯಾರೋ ಕಾಣೋದಿಲ್ಲ ತವ್ರ ಮನೆ ನಿನಗೆ.
ಹಾ ಹಾ, ನಮ್ ತಂಗಿ ಅವಿ ಹೂವಿನಾರ ನಂಗ.
ಎಲ್ಲ ಕತ್ಲ. ಹಾ, ಹಾಕ್ಯದಾಳ.
ಹಾ
ಹಾ, ನೀ ಕುಂದ್ರ, ಮ್ಯಾಲ ಕುಂದ್ರಿ ಅವ್ವ, ನಿಧಾನ.
ಹಾ,
ಅದು ಮೊದಲ ಡಾಕ್ಟರ್ ಏನ್ ಹೇಳ್ಯಾರ ಹೇಳ?
ಹೇಳ.
ಶ್ರೀಶೈಲಪ್ಪ ಕಾಕ ಫಸ್ಟ್ ಟೈಮ್ 5:30 ಕೂಸು ಹುಟ್ಟೇವಂತ, 5:30 ಐತಂತದ. ಹಾ, ಮಾಲೆ ಹಾಕ್ರಿ, ಅದೊಂದ್ ಹಾಕ ಇವ್ರು.
ಜೊತೆಗೆ
ಏ ಕಾಕ ಬಾ ಇಲ್ಲಿ ನೀನು ಬಾ. ಏಯ್ ಬರ್ತೇವ ಅಲ್ಲಪ್ಪ, ನಿನ್ನ ನಾ ತೆಳ ಬರ್ತೀವಿ ನಾವು ಮತ್ತ. ಏ ಕಾಕ ಬಾರು, ಹಿಂಗ್ಯಾಕ್ ಮಾಡ್ತಿ? ಆಫರ್ ಸಿಕ್ಕೈತಿ, ನೀ ಮಾಡ್ಲಿ ಅಂತಲ್ಲೋ. ಅದ ಮಕ್ಳು ಇದ್ದಾವ ನೋಡ್ ಕಾಕ, ನನಗ್ ಸಿಕ್ಕಿದ್ರಿ ಏನ್ ಹೇಳಿ ಮುದ್ಯಾವ ಅಂತ. ಇವತ್ತು ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ?
ಶ್ರೀಶೈಲಪ್ಪ ಮಾವಗ.
ಎಲ್ಲ ಕಲಾ ಶಾಲಿಗೆ ಕಟ್ಟಿ ಮುಗಿತಾವ ಒಂದು.
ನಿನ್ ಮೇಲೆ ಇಡ್ತೀನಿ ಅದನ್ನ.
ಬ್ಯಾಡವಾ, ನಮ್ ಕಾಕನ ಮ್ಯಾಗಡ ನಡೀತಿದ್ದಿನ್ನು ಇನ್ನು ಬಾಳೆ ಬದುಕು ಜೀವ. ಏ ಅಪ್ಪಿ ಉಪ್ಪಿ ಬಾಯಿಲೆ ಹಿಡಿದು ಹಿಡಿದು ಗಟ್ಟುಳ್ದ ಹಿಡ್ದಾಳ ನೀನು. ನೀನು thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತನಕು.
ಹಾ, ಓಕೆ.
ಹೌದಿಲ್ಲ ಅಣ್ಣ, ಅನ್ಕೊಳಕ್ ಏನ್ ಯಾರಪ್ಪನ ಮನೆ ಗಂಟು ಹೋಗುತ್ತೆ.
ಹಾ ಹಾ,
ಯಾರಿಗ್ ಬಸರದಿ?
ನೀ ಅನ್ಕೊಂಡಿ ಅಷ್ಟ.
ಶ್ರೀಶೈಲ್ ಕಾಕಾಗ ಅಂತ ಅಂತೀನಿ ನಾನು. ಏಯ್, I can't believe this. ಈ ಶಿಲ್ಪಿ ಬಂದಾರ ಅವರು.
ಹೆಂಗ?
ನಿನಗ ಗೊತ್ತು, ಶ್ರೀಶೈಲ ಕಾಕಾಗ ಗೊತ್ತು, ನಮಗೆ ಹೆಂಗ್ ಗೊತ್ತದ ಅಂತ ಅನ್ಕೋ.
ಹೌದು ಅಕ್ಕ, ಅನ್ಕೋ ಅಕ್ಕ.
ಅನ್ಕೋ, ನೀನು ಅನ್ಕೋ. ಮಗ್ಳ ಯಾರ ಖಾಲಿ ಅದ್ರ ನೋಡ್ತೀನಿ ಅಲ್ಲಿ.
ಬೇಡವಾ, ನಮ್ ತಂಗಿ ನೀನ ಕೊಟ್ಟಿಲ್ಲ.
ಅಪ್ಪ ಇವತ್ ನೀ
ನಿಮ್ ಕಾಕ ಆದ್ರೆ ಏನನ್ಲಿ ಹೇಳ, ನಿಮ್ ಕಾಕ ಆದ್ರೆ ಏನನ್ಲಿ?
ಅವೇ ಚಿಗೋ ಬಂದಾಳ, ಕಸ್ಬರಿ ಸೀಡು ಹೊರಗ ನೋಡ. ಶ್ರೀಶೈಲ್ ಮಾಮ ಅಂತ ಅನ್ನ.
ನೀ ಕೂಸನ?
ನೀ ಅನ್ನಾರ ಅನ್ನ ಅವಂಗ ಹೇಳ್ತೇನೆ.
ಶ್ರೀಶೈಲಪ್ಪ ಮಾವ, ನಿನ್ ಮಗನ್ ಏನ್ ಹೆಂಗ್?
ಆತಾಳ ಕಾಕ, ಹೊಲ ಏಟೈತಿ?
ಯಾಕ?
10 ಎಕರೆ ಐತೆ. ಅದಕ್ಕ ನೋಡ್ಯಾಳಪ್ಪ, 1 ಎಕರೆ 2 ಎಕರೆ ನಿನಗೆ ಎಲ್ಲಿ ಸಾಲ ಬೋದು? ಕಬ್ಬು ಐತೆ ಏನ ಬೇರೆ ಏನಾರ ಐತೆ?
ತಡ್
ನಮ್ಮ ಕಾಕನ ಕಬ್ಬಿನ ಹೊಲ ಅಂತಾಳ.
ಅಲ್ಲ.
ಮನಗಂಡ ಹೊಲ ಅವಂದ.
ಹೌದ್, ನಿಮ್ಮ ಹೆಸ್ರಲ್ಲಿ ಏನೈತಿ?
ನನ್ನ ಹೆಸರಲ್ಲಿ ಏನೂ ಇಲ್ಲ.
ಅದು ಬೈಕ್ ಕೊಡ್ಸೀನಿ, ಅದು ನಾನ ತುಂಬ್ತೀನಿ ಕಂತ. ಎದ್ರದ್ ಹೇಳ.
ಯಾವ ಗೊತ್ತು?
ಗುಂಪು ಎತ್ ಕೊಟ್ಟಿನ.
ಗುಂಪ ಅಂದೆ ಅಂದ್ರೆ ನಿನ್ನ ಬಾಂಕ ಅನಸ್ತಾರ ನೋಡಿ ಈಗ. ನಿಮ್ಮವ್ರು ನಿಮಗ ಪಾಪ ಉದ್ಧಾರ ಅಲ್ಲಿ ಅಂದ್ ಕೊಟ್ರು ಹೊಳ್ಳಿ ನಮಗ ಕುತಿ ಹಗ್ಗ ಹಾಕ್ತಿರಿ.
ಏನಂತ ನಾವು ಕರೆಕ್ಟಾಗಿ ನಿಯತ್ತಾಗಿ ಓಟ್ ಹಾಕಿವಿ, ಅದಕ್ಕೆ ಸರ್ಕಾರ ನಮ್ಗೆ 2000 ರೂಪಾಯಿ ಕೊಡ್ತ.
ಏಯ್, ಆದ್ರ ಅಣ್ಣ ಬಾಳ ಅನ್ಯಾಯನ.
ನೀವು ಒಂದು ಕ್ವಾಟ್ರಿಗೆ ಬದ್ಲಿ ಮಾಡಿರಿ. ಹೆಂಗ?
ಅಲ್ರಿ, ಒಂದೊಂದು ಡೆಲಿವರಿ ಆದ ಹೆಣ್ಮಗಳು ಪ್ರೆಗ್ನೆಂಟ್ ಆದ್ರೆ 7-7 ಸಾವಿರ ರೂಪಾಯಿ ಕೊಡ್ತಾರ.
ಹೌದು.
ಮತ್ತ ಮಾಡಿದವ್ರಿಗೆ ಕೊಟ್ಟಾರ? ಬಾಳ ಅನ್ಯಾಯ ಇದೆ. ಕರ್ಕೊಂಬಾ ಆಕಿನ, ಕರ್ಕೊಂಬಾ ಆಕಿನ. ಏ ಬಿಳೇದೇವ ಬಾಯಿಲಿ.
ಅವಿ ಬಾ. ನೀ ನಮ್ಮ ತಂಗಿಗೇನು ಅನ್ನೋಂಗಿಲ್ಲ.
ಅವಿ ಬಾ. ಏನೋ ಅನ್ನಲ್ಲ, ನಮ್ ಕಾಕಾಗ ಬಿಟ್ಟು ಬಿಟ್ಟು.
ಬಾವೆ ಬಾವೆ ನೋಡ, ನಾವು 4 ಮಂದಿ ಒಟ್ಟ ಕಸ ಕಸ.
ನೀವು ಕಾಸು ಹಾಕ್ತಂಗ್ಯಾರ ನೀವು?
4 4 ಅಲ್ಲಿ ಸಣ್ಣದದು ಪಾಪ, ಸಣ್ಣದು ಕರಿಬೇಡದು.
ಆ ಬ್ಯಾಡ ಬಿಡು.
ಹ್ಮ್.
ಈಗ ನೀ ದೊಡ್ಡದನ?
ನೋಡ, ನಾನು ದೊಡ್ಡಕಿ, ನನ್ನಿಂದ ಇದು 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 ಸೇಮ್ ನಮ್ಮ ಮೌನಂಗ ಐತಿ ನೋಡಗ.
ಏ ಮೌನ ಹಂಗಿಲ್ಲದ, ಶ್ರೀಶೈಲಪ್ಪ ಕಾಕನ ಗತಿ ಐತದ.
ಆಯ್! ಸರಿ.
ಹಾ. ಈಗ ನೀನು ನಿಮ್ಮ ತಂಗ್ಯಾರ ನೀವ್ರ?
ನಮ್
ಅಂದ್ರ ಕಾಕಾಗ ಇವ್ರಿಬ್ರು ಪ್ರಿಯನ. ಏನ್ ಆಪರು ಕಾಕ ನಿಂದ, ಬೇರಾಪಾಜ ನಿನಗ ಹೊಲದ ನೀವು ಅತ್ತ ಒಗ ಮಾಡ್ತಿ ಕಾಕ. ಇಂಥ ತ್ಯಾಗ ನಾ ಎಲ್ಲಿ ನೋಡಿಲ್ಲ. ಹತ್ತತ್ತು ಮಂದಿಗೆ ಬಿಟ್ಟಿ ಇವನ್ನ.
ಐ
ಬರ್ಲಿ ಜೋರ ಚಪ್ಪಾಳೆ. ಇವತ್ಲಿಂದ ನೀ
ಹಾ ಹೇಳ.
ಕೈ ಏನ ಸಿಕ್ಕೊಂಡೈತಿ, ಯಾರ್ದದ?
ನೋಡ.